ನೋಡಿ, ಬೆಂಕಿಯನ್ನ ಹಾಯ್ತಾ ಇದ್ದಾರೆ.
ಏ, ಸ್ವಲ್ಪ ಮುಂದೆ ಹೋರಿ ನೀವು, ಅದ್ ಕಾಣಿಸ್ತ ಬಾಳ.
ಈಗ ಫೋನ್ ಆಫ್ ಆಗುತ್ತೆ,
ಅಲ್ಲಿ ಆಪಾಕತ್ತವ್ರಿ, ಮುಂದೆ ಹೋರಿ.
ಫೋನ್ ಆಫ್ ಆಗತ್ರಿ. ಬೆಂಕಿಗೆ ಹೀಟ್ಗೆ ಆಫ್. ನೋಡಿ ಹೆಂಗ್ ಹೋಗ್ತಾ ಇದಾರೆ ಬೆಂಕಿಯಲ್ಲಿ ಬಿಸಿ ದಗ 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 ಬೆಂಕಿ.
ಇಲ್ಲಿ ಬಾಳ.
ನೋಡಿ ಬೆಂಕಿಯನ್ನ ಹಾಯ್ತಾ ಇದಾರೆ. ಉರಿತಾ ಇರುವಂತ ಕೆಂಡವನ್ನ ಮೊದ್ಲು ದೇವರಲ್ಲಿರುವಂತ ದೇವರನ್ನ ಹೊತ್ಕೊಂಡಿರುವಂತವ್ರು ಆಯ್ತಾ ಇದಾರೆ. ನಂತರ ಜನಗಳು ಆಯುವಂತ ಕೆಲಸವನ್ನ ಮಾಡ್ತಾರೆ.
ಸರ್, ಲೈವ್ ಏನ್ರಿ?
ಹಾ, ಲೈವ್, ಯೂಟ್ಯೂಬ್ ಲೈವ್. ಹಾ, Gnana Sindhu swamy ಅಂತ ಇದೆ ನೋಡಿ.
ಯಾರಿಗೆ?
ಇನ್ನೊಂದ್ ರೌಂಡ್ ಬರ್ತಾ.
ಅವ ಆ ಕಡೆ ಮೇಲಕ್ಕೆ ಹಾಕ್ತಾನ.
Last round.
Last round.
ಆನ್ ಮಾಡ್ರಿ.
ಏ, ಫೋನ್ ತಮ್ಮ, ವಿಡಿಯೋ ಮಾಡ್ತೀನಿ, ನನ್ನ ಫೋನ್ ಚಾರ್ಜ್ ಇಲ್ಲ.
ಯೂಟ್ಯೂಬ್.
ಇವ ಸ್ಟಾರ್ಟಿಂಗ್ ಬರೋ ಸಿಕ್ಕಪ್ಪ ಒಟ್ರ.
ಹಾ ಹಾ ಹಾ, ಆತನಾ ತಾತನಾ?